ಹಾಯ್ ಫ್ರೆಂಡ್ಸ್, ನಾವು ಮಂಗಳೂರಿಗೆ ಹೋಗ್ತಿದ್ದೇವೆ. ಯಾಕಂದ್ರೆ ಕಾರ್ ಸರ್ವಿಸ್ ಎರಡು ಮಂತ್ ಆಯ್ತು, ಹಾಗೆ ಕಾರ್ ಸರ್ವಿಸಿಗೆ ಹೋಗ್ತಿದ್ದೇವೆ. ಬಂದ್ವಿ ನೋಡಿ ಕಾರ್ ಸರ್ವಿಸ್ ಅಲ್ಲಿಗೆ. ಇನ್ನು ಮಂಗಳೂರು ತಿರುಗುದು ರಿಕ್ಷಾದಲ್ಲಿ ಮಾತ್ರ. ಮತ್ತೆ ಸಿಗ್ತೇನೆ. ಫ್ರೆಂಡ್ಸ್, ನಾವು ಈಗ ಮೆಕ್ಡೊನಾಲ್ಡ್ಸ್ಗೆ ಬಂದಿದ್ದೇವೆ ತಿನ್ಲಿಕ್ಕೆ. ಆರ್ಡರ್ ಎಲ್ಲ ಆಯ್ತು. ತಿಂದಾದ್ಮೇಲೆ ಎಲ್ಲಿಗೆ ಹೋಗುದು? ಹ? ಸುಚಿತ್ರ ಕಾಂತಾರ ಮೂವಿ ನೋಡ್ಲಿಕ್ಕೆ ಹೇಳ್ತೇನೆ. ಓಕೆ, ಎಂತೆಲ್ಲ ಬಂದಿದೆ ಅಂತ ತೋರಿಸ್ತೇನೆ. ಇವತ್ತು ನಾವು ಫುಲ್ ಮಂಗಳೂರು ಸುದ್ದಿಗೆ shopping ಮಾಡುದು shopping ಮಾಡುದು. ಅವತ್ತು ನನ್ನ ಗಂಡ ತೆಗೆದು ಕೊಡ್ತಾರಂತ ಹೇಳಿದ್ದಾರೆ. ಎಲ್ಲ shopping, ಭರ್ಜರಿ shopping ಮಾಡು, ಇನ್ನು ಎಂತ ಬೇಕು ಅದನ್ನು ಕೊಡಿಸ್ತೇನೆ ಅಂತ ಹೇಳಿದ್ದಾರೆ. ಫೈನಲಿ ನಮ್ಮ ಆರ್ಡರ್ ಬಂತು ನೋಡಿ ನೋಡಿ. ನೋಡಿ ಮೆಕ್ಡೊನಾಲ್ಡ್ಸ್ ನಮ್ಮ ಫೇವ್ರೇಟ್. ಖಾಲಿ ಖಾಲಿ, ಬೋನ್ ಮಾತ್ರ ಇರೋದಿನ್ನು. ಹಾ ಫ್ರೆಂಡ್ಸ್, ಮೆಕ್ಡೊನಾಲ್ಡ್ಸ್ ತಿಂದಾಯ್ತು. ಈಗ ಮಂಗಳೂರಲ್ಲಿ ಕುತ್ಕೊಂಡಿದ್ದೇವೆ. ಎಂತ ಮಾಡುದಂತ ಗೊತ್ತಿಲ್ಲ. Next plan. Okay, McDonald's ನಮ್ ಫೇವ್ರೇಟ್ ಯಾವಾಗ್ಲೂ. ಜಾಸ್ತಿ ಇಲ್ಲಿಗೆ ಬರುದು, ಕೆ ಎಫ್ ಸಿ ಗಿಂತ ಜಾಸ್ತಿ ಇಲ್ಲಿಗೆ ಬರುದು. ಆದ್ರೆ ಇವತ್ತೇನೋ ಹ್ಮ್ ಅವರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಜಗಳ, ಅದೊಂದು ಸರಿ ಸ್ವಲ್ಪ ಕ್ಲಿಯರ್ ಮಾಡಿ ಒಳ್ಳೇದಿತ್ತು. ಎಲ್ಲ ಚೆನ್ನಾಗುಂಟು ನೋಡಿ ಮಂಗಳೂರು. ಚೆನ್ನಾಗುಂಟಾ? ಹಾಗೆ ನಾವಿಬ್ರು ಈ ಜನ ಜ್ಯೂಸ್ ಕುಡಿತಾ ಉಂಟು. ಅದು ನಂದು ಉಳ್ದದಾಯ್ತಾ. ಮತ್ತೆ ಇನ್ನು ಎಲ್ಲಿಗೆ ಹೋಗುದಂತ ಗೊತ್ತಿಲ್ಲ. ಇನ್ನು ಹೋಗುದು ಸಿಟಿ ಸೆಂಟರ್ಗೆನೆ. ಸ್ವಲ್ಪ shopping ಮಾಡಿ ಬಿಟ್ರೆ, ಈ ಜನ ಬಿಟ್ರೆ ಸ್ವಲ್ಪ shopping ಮಾಡುದು. ಡ್ರೆಸ್ ಇಲ್ಲ, ಡ್ರೆಸ್ ಇಲ್ಲ ಫ್ರೆಂಡ್ಸ್, ಡ್ರೆಸ್ ಇಲ್ಲ. ಮತ್ತೆಂತ ಎಂತ ಇಲ್ಲ. shopping ಮಾಡುವಾಗ ಬಿಡುದಿಲ್ಲ ಗೊತ್ತುಂಟು. Shopping ಮಾಡಿದ ನಂತರ ಹೊರಗಿರ್ತೇವಲ್ಲ, ಆಗ ತೋರಿಸ್ತಾರೆ ನಿಮಗೆ ಎಂತೆಲ್ಲ ಆಗ್ತದೆ ಅಂತ.
ಓಕೆ, ಇನ್ನು ಮೂವಿ ಹೋಗುದಂತ ಹೇಳಿದೆಲ್ಲ, ಮೂವಿ ಹೋಗುದು ಕ್ಯಾನ್ಸಲ್ ಆಯ್ತು. ಯಾಕಂದ್ರೆ ಅತ್ತೆ ಇಲ್ಲ, ಅತ್ತೆ ಇಲ್ಲದೆ ಬೋರ್ ಆಗ್ತದೆ ನೋಡ್ಲಿಕ್ಕೆ, ಅತ್ತೆ ಬೇಕು. ಅದಕ್ಕೆ ಅತ್ತೆ ಜೊತೆಗೆ ಹೋಗ್ತಾರಂತೆ ಇವ್ರು, ನನ್ನನ್ನು ಬಿಟ್ಟು ಹೋಗ್ತಾರಂತೆ. ಓಕೆ, ಹೋಗಿ. ಆ, ಇನ್ನು ಸಿಟಿ ಸೆಂಟರ್ ಅಲ್ಲಿ ಸಿಗ್ತೇನೆ ನಾನು. ಚಂದ ಫುಡ್ ಕೋರ್ಟ್.
ಜಾರೊಂದುಂಡು.
ಇಂಜಿನಿಯರ್ನ ಮಂಡೆ ಚೆನ್ನಾಗುಂಟಾ? ಶೋಕುಂಡದ ಮೆಹಂದಿ ಚೆನ್ನಾಗಿದ್ದಾರೆ.
ಹ್ಮ್.
ಛೇ, ನಾವು ಮಂಗಳೂರಲ್ಲಿ ಇರ್ಬೇಕಿತ್ತು, ನಾನಾದ್ರೆ ಡೈಲಿ ಬರ್ತಿದ್ದೆ.
ಬಚಾವ್.
ಬಚ್ಚವ ನಾನು ಡೈಲಿ ಬರ್ತಿದ್ದೆ McDonald's, K F C, city centre. ಇನ್ನೆಲ್ಲಿಗೆ ಹೋಗುದು?
ಮನೆಗೆ.
ಮನೆಗೆ?
ಹ್ಮ್.
ಕಾರ್ ಯಾರು ನಿಮ್ಮ ಅಜ್ಜ ತಗೊಂಡು ಹೋಗ್ತಾರಾ?
ಹ್ಮ್, ಅವರು ಡೆಲ್ಲಿ ಬರ್ತಾರೆ.
ಹೌದಾ? ಅಜ್ಜ ಬಂದ?
ಇಲ್ಲ, ಅವರು ಅವ್ರದ್ದು ಜನ.
ಫ್ಲೈಟ್ ಅಲ್ಲಿಯಾ? ಯಾರ್ದು?
ಟಾಟಾ ಮಾಡಿ.
ಹೌದಾ? ಫ್ರೆಂಡ್ಸ್, ಎಂತ ಮಾಡ್ತಿದ್ದೀರಿ ಇವತ್ತು? ಸ್ಯಾಟರ್ಡೆ ಆಯ್ತಾ? ಎಂತ ರಜೆಯ ನಿಮಗೆ? ವರ್ಕ್ ಮಾಡ್ತಿದ್ದೀರಾ, ಕೆಲಸ ಮಾಡ್ತಿದ್ದೀರಾ?
Bloody uneducated brutes.
ಎರಡು ಒಂದಲ್ಲ ಕುಳ್ಳುಗನ ನೆಟ್.
एक बार लगा देना तो वो कोई भी नहीं लेके जाता।
ಖಾಲಿ.
ಒಂದು ದೃಷ್ಟಿ ಆತ.
वेरी गुड।
ಶೋಕುಂಡು. ಶೋಕುಂಡತ.
ಸಿನಿಮಾ.
ಶೋಕುಂಡತಿ ಕಲರ್ ಜಾತೆ ತೋ ಎಡದೋಜದ. ಓಕೆ, ಉಂಡವ.
ಪಾಡ್ದ ಬೊಕ್ಕ.
ಹಾರ್ದು ಬೊಕ್ಕನ.
खड़ा करना तो सिक्स मंथ्स जस्ट प्लस।
ಓಕೆ.
ऑप्शन सेलेक्ट करो, लाइक।
ज्यादा बोलेगा ना दुपट्टा दुपट्टा रख लेंगे।
ಹಿಡಿದ.
कितना? उसका सब देती आपके सामने साइज एडजस्ट कर सकते।
ये स्टोन निकल देता है तो?
नहीं निकलता, नहीं।
नहीं निकलता है।
कुछ भी नहीं होता ना।
इधर में है ना?
इधर ही है।
<laughs> ಕೊರಡತ್ತು ಸ್ಟೋನ್ ಪೋಂಡ. ಓಕೆ, ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಶೋಕುಂಡ ತಿಂಬುದು. Soap box sixty three.
ಅಲ್ಲಿ ಬರ್ತಾನೆ ನೀನು ಪಿಕ್ ಮಾಡ್ತಾರೆ ಅವಳು.
ಹ್ಮ್ ನಾ ಅದೇ ಬ್ರೌನಿನ ಶರ್ಟ್ ಅದ ನಿಕ್ ಒಂದು ನಮ್ಮ ಬ್ರೌನಿಗೆ ಅವತ್ತ. ಹ್ಮ್ ಅದು
ಉಂದಾವ ಆಯ್ತು ಕಟ್ಟುವಾಡೆ.
ಅವು ಕಟ್ಟು ಪಾಡ್ಯಾರ. ನಮ್ಮ ಬ್ರೌನಿಗೆ ಏಪ ಕಟ್ಟಬಾರ್ದು. ಇದು ನಾಯಿಗಳಿಗೆ ಬೇಕಾದದ್ದು.
ನಾಲಿಗೆ ಮೆಂಟ್
ಏ, ಒಂದು ಶೋಕ್ ಉಂಟು ಬ್ರೌನಿ ಬೋ. ಹ್ಮ್ ಒಂದು ಕುಜಲ್ದ ಕುಜಲ್ ದೆಪ್ಪರ. ಅಂದ್ರೆ ಒಂದು ಕುಜಲ್ದ ರೋಮ ದೆಪ್ಪರ.
ಎತ್ತಲ್ಲ.
ದೆತ್ತನಡ.
ಪೋವ.
ಹ್ಮ್ ಓಪನ್ ಓಪನ್ ಅಡ್ಡೆ ಉಂಟು. ಪೋಪಡ ಈರ್ನ ಪೋವಂದ ಬ್ರೌನಿನ ಹೋಗು.
ಹೋಗು. ಬೇಡ.
ಎಂಚ ಅಂದೆ ನಮ್ಮ ಬ್ರೌನಿಗೆ ಸಾಕ್ಸ್ ಮೇನ್ ಬೋರ್ಡ್ ಐನೊಂದೆ ಸಾಕ್ಸ್ ತಿರ್ಗಿರ ಓಪನ್.
ತಿರುಗಿರ ಹೋಗು.
ಇಡೀ ವಿಟ್ಲದ ಊರು ನಮ್ಮ,
ಈಗ ತುಳುಟು ಬಂದು.
ಇಡೀ ವಿಟ್ಲದ್ದು ನಮ್ಮ ಇದಕ್ಕೆ ನೋಡಿದ್ದು.
ಹಾ, ತೆಕ್ಕಲು.
ಬೇಡ, ಬೇಕಾ?
ಯಾವುದು?
ಪ್ರೊಟೆಕ್ಷನಿಗೆ.
ಯಾವ?
ಹೌದಾ? ಅದಕ್ಕೆ
ಎತ್ತೆ ಕಾಮಿಡಿ.
ಕಾಮಿಡಿ ಒಂದದ ಬೋಡ ಬುಡ್ಚ.
ಎತ್ತಲ್ಲ.
ಅವು ದೀವಂದ್ ಇಟ್ಕೊಳ್ಳಲ್ಲ ನಿಗೆ ತೆಕೊಳ್ಳ. ನಲವತ್ತೈದು ರೂಪಾಯಿ ಎಲ್ಲ. ಎಷ್ಟು ಚೆನ್ನಾಗುಂಟು. ಅದೆಂತಕ್ಕೆ?
ಇದಂತೆ ಕೊಲ್ಲಿ
ನಿಮ್ಮ ಮಂಡೆಗೆ
ನಿಮ್ಮ ಮಂಡೆಗೆ ಹಾಕ್ಲಿಕ್ಕೆ ಗೊಟ್ಲಿಕ್ಕೆ ಸ್ಕ್ರೂ ಎಲ್ಲ ಲೂಸ್ ಆಗ್ತಿದ್ದನ್ನು ಟೈಟ್ ಮಾಡ್ಲಿಕ್ಕೆ. ಏ ಇದು ನೋಡಿ ಅಂತೆ ಕಾರ್ಗಿಡು ಬೇಕಾ?
ಒಂದು ಸ್ಪೀಕರ್
ಎಂತದು
ತೆಗಿ.
ನಾವು ತೆಗಿಬೇಕಾ ಮಾರ್ರೆ? ಕಾರ್ ಸೀಟ್ ಆರ್ಗನೈಸರ ಬೇಡ ಬೇಡ. ಇದೆಂತ ಪೈಪು?
ಈಸಿ ತೆಗಿ.
ಡೀಸೆಲ್ ತೆಗಿಲಿಕ್ಕೆ. ಅದೆಂತಕ್ಕೆ? ಸಾಫ್ಟ್ ಇಲ್ಲಲ್ಲ. ಅಯ್ಯ ನಾಲ್ಕು ಬಂದಿದೆ, ಇನ್ನೆಂತಕ್ಕೆ ಅದು? ಆಲ್
ಎಷ್ಟು
ಹಾ ಸೇಮ್ ಅಲ್ಲಿ ಕೂಡ ಅಷ್ಟೇ ಆರ್ನೂರು.
ಅಲ್ಲಿ
ಹ
ಅಲ್ಲಿ ಒಳ್ಳೆದಿತ್ತು.
ಹೌದಾ? ಚೆನ್ನಾಗಿಲ್ಲ.
ಒಂದು ರೇಟ್ ಫೈವ್ ಸಿಕ್ಸ್ಟಿ.
ಹ್ಮ್ ಈ ಒಂದು ವಾಚ್ ಬಂದುಂಟಲ್ಲ, ಹಾ ಟೈಟನ್ ಇದ್ದು ಕಡೆ ಈ ವಾಚ್. ಅರ್ಧ ಗಂಟೆಗೊಂದ್ಸಲ ಇದನ್ನೇ ನೋಡುದು.
ಐಕ್ ಮಣ್ಣು ವಾಡ್ನು.
shopping ಮಾಡ್ಲಿಕ್ಕಿಲ್ಲ, ಟೈಮ್ ಬರ್ತಾ ಉಂಟಾ ಟೈಮ್ ಬರ್ತಾ ಇಲ್ವಾ? ಹಾ ಫ್ರೆಂಡ್ಸ್, shopping ಎಲ್ಲ ಆಯ್ತು. ಈಗ ಗಂಟೆ ಮೂರ ಮೂರ್ಕಾಲು. ಈಗ ಊಟಕ್ಕೆ ಹೋಗ್ತಿದ್ದೇವೆ, ಎಲ್ಲಿಗಂತ ನೋಡ್ಬೇಕು. ನೋಡಿ ಇವರದು ವಾಚ್ ಎಲ್ಲ ಬಂದಿದೆ, ತೋರಿಸ್ತೇನೆ. ಸ್ಟೈಲ್ ಮಾಡುದು ನೋಡಿ, ಸ್ಟೈಲ್ ಸ್ಟೈಲ್ ಮಾಡುದು ನೋಡಿ ನೋಡಿ ನೋಡಿ. ಇದುಂಟಲ್ಲ ಮನೆಯಲ್ಲಿ ಉಂಟಲ್ಲ, ಯಾವ ಯಾವ ಮನೆಯಲ್ಲಿ ಉಂಟಲ್ಲ,
ನಾಲೆಜ್.
ಬೇಕಾದಷ್ಟು ವಾಚ್ ಉಂಟು. ಆ ಟೈಟನ್ ಟೈಟನ್ ಇದ್ದ ಅಪ್ಪ ಎಲ್ಲ ಉಂಟು, ಆದ್ರೆ ಫಸ್ಟ್ ಕಾಪಿ ತಗೊಂಡಿದ್ದಾರೆ. ಆ ಟೈಟನ್ ಇದ್ದ ಅಮ್ಮೇರೆಲ್ಲ ಇದ್ದಾರೆ, ಆದ್ರೆ ಇದಂತ ತಕೊಂಡಿದ್ದಾರೆ. ಎಷ್ಟು ಉಂಟಂದ್ರೆ ಉಂಟಲ್ಲ, ಒಂದು ಬಾಕ್ಸ್ ಅಲ್ಲಿ ಇನ್ನೊಂದ್ಸಲ ಆ ವಾಚ್ ಟೂರೇ ಮಾಡ್ತೀನಿ. ಮತ್ತೆ ನೀವೆಂತಕ್ಕೆ ಗಂಡ ಕಜಿಪಿಗ? ಸ್ವಲ್ಪ ಜೋರು ಮಾತಾಡಿ, ಕೇಳುದಿಲ್ಲ.
ಶೀತ.
ಆ ಇದು ಐಸ್ ಕ್ರೀಮ್ ತಿಂದದ್ದು ಶೀತ ಆಗಿದೆ. ಮಂಗಳೂರಿಗೆ ಹೋಗುವ ರೋಡ್ ಹೋಗುದು ಹೋಗುದು.
ಬಲೆ ಬಲೆ ಓಡಿ ನಮ್ಮಡೆ ಓಡಿ ನಮ್ಮಡೆ.
ಹೋಗುದು ನೋಡಿ, ಈ ಹೋಟೆಲ್ಗೆ ಹೋಗುದು. ಹ್ಮ್ ಹ್ಮ್, ಪಾಡ್ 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 ಸ್ವಲ್ಪ ಕಾಣ್ತದಲ್ಲ ಈ ಹೋಟೆಲ್ಗೆ ಆಯ್ತಾ, ತೋರಿಸ್ತಾನೆ.
ನಾನು ಮದುವೆ ಆಗುವ ಮೊದಲು ಇಂಪ್ರೆಸ್ ಮಾಡ್ಲಿಕ್ಕೆ.
ಹಾ ಹಾ ಅದನ್ನೇ ಹಾ, ಅದೇ ಫಸ್ಟ್ ಅದೇ ಲಾಸ್ಟ್, ಮತ್ತೆ ಕರ್ಕೊಂಡೇ ಬರ್ಲಿಲ್ಲ ಆಯ್ತಾ. ಮತ್ತೆ ಗುಜಿರಿಗೆ ಕರ್ಕೊಂಡು ಬರ್ತಿದ್ದದ್ದು.